Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಒಳ್ಳೆಯ ದಿನಕ್ಕೋಸ್ಕರ ಕೆಟ್ಟ ದಿನಗಳ ಜೊತೆ ಯುದ್ಧ ಮಾಡಲೇಬೇಕಾಗುತ್ತದೆ. ಗೊತ್ತಾಯ್ತಾ? ಒಳ್ಳೆಯ ದಿನ ಬರಬೇಕು ಅಂದರೆ ನಾವು ಕೆಟ್ಟ ದಿನಗಳ ಜೊತೆ ಯುದ್ಧ ಮಾಡಲೇಬೇಕು ಅಲ್ವಾ? ಈಗಿರೋದು ಪರಿಸ್ಥಿತಿನೂ ಅದೇನೆ. ನಾವು ಒಳ್ಳೇದು ಬರಬೇಕು ಅಂದರೆ ಕೆಟ್ಟದ್ದನ್ನು ಹೋಗಲಾಡಿಸ್ಲೇಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಹೇಮರೆಡ್ಡಿ ಮಲ್ಲಮ್ಮ ಅವರ ಬಗ್ಗೆ ತಿಳ್ಕೊಳ್ಳೋಣ. ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಕುಲಧರ್ಮ ಉದ್ಧಾರ ಮಾಡಿದೆ ಎಮ್ಮ, ನಿನ್ನ ಭಕ್ತಿ ಮಾರ್ಗದ ನೇಮಲಯನ್ನು ಕಟ್ಟಿದ ಪ್ರೇಮ ಶ್ರೇಷ್ಠವಾಗಿ ತೋರುವುದು. ರೆಡ್ಡಿ ಕುಲಧರ್ಮ ಶ್ರೀಶೈಲ ನಿನಗಾಗಿದೆ ಕಾಯುವ. ಇಂದಿಗೆ ಸರಿಸುಮಾರು 500 ವರ್ಷಗಳ ಕೆಳಗೆ ಶ್ರೀಶೈಲದ ಸಮೀಪ ಶರಣೆಯಾಗಿ ಜೀವಿಸಿದ್ದವಳು ಹೇಮರೆಡ್ಡಿ ಮಲ್ಲಮ್ಮ ಎಂಬ ಶರಣೆ. ಅಪಾರ ಭಕ್ತಿ ಶ್ರದ್ಧೆಗಳ ಮೂಲಕ ಗುರುತಿಸಿಕೊಂಡು ಎಂದಿಗೂ ಅಜರಾಮಳಾಗಿ ನಿಂತ ಪರಮಭಕ್ತಿ ತಾಯಿ ಮಲ್ಲಮ್ಮ. ಜನಪದರು ಕೂಡ ಹೇಮರೆಡ್ಡಿ ಮಲ್ಲಮ್ಮನ ಬಗ್ಗೆಯೂ ಗೀತೆಯನ್ನು ಸೃಷ್ಟಿಸಿ ಹಾಡಿ ಹೊಗಳಿದ್ದಾರೆ. ರಾಂಪುರದ ನಾಗರೆಡ್ಡಿ ಗೌರಮ್ಮರ ಸುಪುತ್ರಿ ಹೇಮರೆಡ್ಡಿ ಮಲ್ಲಮ್ಮ ಸಿದ್ದಾಪುರದ ಸೊಸಿ ಶ್ರೀಶೈಲ ಮಲ್ಲಿಕಾರ್ಜುನನ ಪೂಜಿಸಿ, ಅತ್ತೆ ನೇಗಣ್ಣಿಯರ ಕಾಟ ಸಹಿಸಿ, ಮಬ್ಬು ಗಂಡನ ಮಹಾದೇವನೆಂದು ಮೆನ್ನಿಸಿ, ಮತಿಗೇಡಿ ಮೈದುನನ ಯೋಗಿ ವೇಮನನ ಮಾಡಿ ಮಹಾಯೋಗಿಯ ಮಹಾತಾಯಿಯಾಗಿ ಮಲ್ಲಬಾಂಬೆ ಬೆಳಗಿದಳು ರೆಡ್ಡಿ ಕುಲವ ಮಲ್ಲಿಕಾರ್ಜುನಯ್ಯ. ಶ್ರೀಶೈಲ ರೆಡ್ಡಿ ದಕ್ಷಿಣ ವೆಲ್ಲಟೂರು ಜಿಲ್ಲೆಗೆ ಸೇರಿದ ರಾಮಾಪುರದ ರಾಮರೆಡ್ಡಿ ಗೌರವ ದಂಪತಿಗಳಾಗಿ ಶ್ರೀಶೈಲ ಚನ್ನಿಮಲ್ಲಿಕಾರ್ಜುನನ ಕೃಪೆಯಿಂದ ಜನಿಸಿದ ಹೆಣ್ಣು ಮಗುವೇ ಹೇಮರೆಡ್ಡಿ ಮಲ್ಲಮ್ಮ. ಈಕೆ ಬಾಲ್ಯದಿಂದಲೂ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನೇ ಆರಾಧ್ಯ ದೇವವೆಂದು ಪರಿಭಾವಿಸಿ ಕಡೆಯಲ್ಲಿ ದೇವರನ್ನೇ ಸಾಕ್ಷಾತ್ಕರಿಸಿಕೊಂಡವಳು. ಶಿವ ಕರೆದ ಕಾಲಕ್ಕೆ ಮ್ಯಾಲಾಕ ಹೋಗೋಕು ನಾಲ್ಕು ಮಂದಿ ಕಳುಸಾಕು ಬರುವಂಗ ಇರಬೇಕು ಎನ್ನುವ ಈಕೆಯ ಬಾಳು ಪವಿತ್ರ ಮೌಲ್ಯಗಳ ಆದರ್ಶ ಅತ್ಯಮೂಲ್ಯ ಕಣಜವಾಗಿದೆ. ಬಸವಾದಿ ಶರಣರು ಬಳಿಕ ದಾಸೋಹವನ್ನು 14ನೇ ಶತಮಾನದಲ್ಲಿ ಮತ್ತೆ ಆರಂಭಿಸಿದವಳು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರು. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರು ಶ್ರೀಶೈಲದಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಆದರ್ಶ ಗೃಹಿಣಿಯಾಗಿ ಗುರುತಿಸಿಕೊಂಡು 14, 15ನೇ ಶತಮಾನದಲ್ಲಿ ದಾಸೋಹವನ್ನು ಜಾರಿಗೆ ತಂದರು. ತಮ್ಮ ಕುಟುಂಬದಲ್ಲಿ ಹಾದಿ ತಪ್ಪಿಸಿದವರನ್ನು ಸರಿದಾರಿಗೆ ತರುವ ಯತ್ನ ಮಾಡಿದವರು. ಹೇಮರೆಡ್ಡಿ ಮಲ್ಲಮ್ಮಳು ಆ ಅತ್ತೆ ಆಕೆಗೆ ಉಣುವುದಕ್ಕೂ ಉಡುವುದಕ್ಕೂ ಸರಿಯಾಗಿ ಕೊಡದೆ ಅವಳನ್ನು ಅಡವಿಗೆ ನೂಕಿ ಸಂಕಷ್ಟಗಳ ಸಂಕೋಲೆಗೆ ಸಿಗಿಸುತ್ತಾಳೆ. ಆದರೂ ಹೇಮರೆಡ್ಡಿ ಮಲ್ಲಮ್ಮ ನೊಂದುಕೊಳ್ಳದೆ ಕಾಡಿನಲ್ಲಿ ದನಗಳನ್ನು ಕಾಯುತ್ತಾ ಮಲ್ಲಿಕಾರ್ಜುನ ಉಪಾಸನೆಯಲ್ಲಿ ಮಗ್ನಳಾಗುತ್ತಿದ್ದಾಳೆ. ದಾನ ಚಿಂತಾಮಣಿಯಾದ ಮಲ್ಲಮ್ಮನಿಗೆ ಬುದ್ಧಿ ಕಲಿಸಲು ಅವಳ ಅತ್ತೆಯ ಮನೆಯ ಮುಂದೆ ಭಿಕ್ಷುಕ ಬಂದಾಗ ಸಿಟ್ಟುಗೊಂಡು ಒಲೆಯಲ್ಲಿನ ನಿಗಿನಿಗಿ ಕೆಂಡವನ್ನು ಅವಳ ಬೊಗಸೆಗೆ ಹಾಕಿ ಬಾಗಿಲಲ್ಲಿ ನಿಂತಿದ್ದ ಭಿಕ್ಷುಕನಿಗೆ ನೀಡಲು ಹೇಳಿದಾಗ ಮಲ್ಲಮ್ಮ ಅತ್ತೆ ಕೊಟ್ಟ ಕೆಂಡವನ್ನು ಸ್ವೀಕರಿಸಿ ಮನದಲ್ಲಿ ಮಲ್ಲಿಕಾರ್ಜುನ ನೆನೆದು ಭಿಕ್ಷಾರ್ಥಿಯ ಜೋಳಿಗೆಗೆ ಅದನ್ನೇ ನೀಡಿದಾಗ ಅದು ಧಾನ್ಯವಾಗಿ ಮಾರ್ಪಡುತ್ತದೆ. ಅಂದಿನಿಂದ ಮಲ್ಲಮ್ಮನ ಹೆಸರು ಬೆಂಕಿದಾನದ ಮಲ್ಲಮ್ಮ ಎಂದಾಯಿತು. ಮಲ್ಲಮ್ಮ ಸಂಪತ್ತಿಗೆ ಸೊಕ್ಕಬೇಡಿ, ಸಿರಿ ಬಂದ ಕಾಲಕ್ಕೆ ಮೈಮರೆತು ಹಿಗ್ಗದೆ ದಾನಧರ್ಮ ಮಾಡುವುದರ ಮೂಲಕ ತನ್ನ ಬಳಗದವರನ್ನು ದಾನಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂದು ತನ್ನ ಬಳಗದವರಿಗೆ ಬುದ್ಧಿವಾದ ಹೇಳುತ್ತಾಳೆ. ಹೇಮರೆಡ್ಡಿ ಮಲ್ಲಮ್ಮ ಪರಮಭಕ್ತಿ, ಭಕ್ತಿ, ಶ್ರದ್ಧೆ ಹೇಗಿರಬೇಕು ಎಂದು ವಿಶ್ವಕ್ಕೆ ತೋರಿಸಿಕೊಟ್ಟವಳು. ಹೇಮರೆಡ್ಡಿ ಮಲ್ಲಮ್ಮ ಅವರು ಅರಿವಿಗಿಂತ ಆಚಾರ ದೊಡ್ಡದು ಎಂಬುದನ್ನು ಸಾಧಿಸಿ ಪ್ರಪಂಚಕ್ಕೆ ತೋರಿಸಿದರು. ಹೆಣ್ಣು ಕುಲಕ್ಕೆ ಮಾದರಿಯಾದವರು. ತನ್ನವರಿಂದ ತಿರಸ್ಕರಿಸಲ್ಪಟ್ಟ ಗುಡಿಸಲಲ್ಲಿದ್ದರೂ ಬಂದ ಜಂಗಮರಿಗೆ ಪ್ರಸಾದ ಕಲ್ಪಿಸಿದ ಶರಣೆಯಾಗಿದ್ದರು. ಗೊತ್ತಾಯ್ತಾ? ನಾವು ಯಾವಾಗಲೂ ಇವರು ನಮ್ಮ ಒಂದು ಭಕ್ತೆ, ಗೊತ್ತಾಯ್ತಾ? ಇವರು ಒಂದು ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಇದಕ್ಕೆ ಒಳ್ಳೆಯದನ್ನು ಬಯಸಿದರೆ ಅವ್ರ ಬಗ್ಗೆ ನಾವು ಅವರುಗಳ ಬಗ್ಗೆ ಶರಣೆ ತಿಳ್ಕೊಳ್ಳೇಬೇಕು. ಗೊತ್ತಾಯ್ತಾ? ಈಗ ನಾವು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 19/5/2025ನೇ ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತ ಋತು, ಕೃಷ್ಣಪಕ್ಷ, ತಿಥಿ ನವಮಿ, ರಾತ್ರಿ 1:13, ನಕ್ಷತ್ರ ಶ್ರವಣ, ಹಗಲು 3:40, ಮಳೆ ಕೃತಿಕ ಮೂರನೇ ಪಾದ. ರಾಹುಕಾಲ 7:34ರಿಂದ 9 ಗಂಟೆ 9 ನಿಮಿಷ ತನಕ ಇದೆ. ಗುಳಿಕ ಕಾಲ 1:55ರಿಂದ 3:30ರ ತನಕ ಇದೆ. ಯಮಗಂಡ ಕಾಲ 10:44ರಿಂದ 12:19ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿದ್ರು, ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ರೂಪಕ್ಕೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.